ಅಂದರೆ ಅದು ಸ್ವಲ್ಪ ಹಳ್ಳಿ ಆಗುತ್ತೆ. ಅವ್ರ ಮನೆ ಹೇಗಿದೆ ಅಂದರೆ ನಮ್ಮ ಕಡೆ ಹಳ್ಳಿ ಮನೆ ಹೇಗಿರುತ್ತೆ ಮತ್ತು ಅಲ್ಲಿ ಜೀವನ ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ಲಾಲ್ ಬಾಗಲ್ಲಿ ವರ್ಷಕ್ಕೊಮ್ಮೆ ಫ್ಲವರ್ ಶೋ ಮಾಡಿದರೆ ನಮ್ಮೂರಿನ ಹಳ್ಳಿಗಳಲ್ಲಿ ದಿನಾಲೂ ಫ್ಲವರ್ ಶೋ ಅಂತಲೇ ಹೇಳ್ಬೋದು. ಅಷ್ಟು ವೆರೈಟಿ ಫ್ಲವರ್ ಮನೆ ಮುಂದೆ ಇದೆ. ಹಳ್ಳಿ ಅಂದಮೇಲೆ ಅಫ್ಕೋರ್ಸ್ ತೋಟ ಇದ್ದೇ ಇರುತ್ತೆ. ತೋಟ ಮತ್ತು ಮನೆ ಕಾಯ್ಲಿಕ್ಕೆ ಎರಡು ನಾಯಿ ಮನೆ ಮುಂದೆನೇ ಇಟ್ಟಿದ್ದಾರೆ. ಬನ್ನಿ, ತಡ ಯಾಕೆ ಮಾಡೋದು, ಮತ್ತೆ ಮನೆ ಒಳಗೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಹಳ್ಳಿಲಿ ಏನಿರಲಿ ಏನಿಲ್ಲದೆ ಇರಲಿ, ಕೊಟ್ಟಿಗೆ ಅಂತೂ ಕಂಪಲ್ಸರಿ ಅಂತಲೇ ಹೇಳ್ಬೋದು. ದನಗಳು ಸಾಕೋದ್ರ ಜೊತೆಗೆ ಅದ್ರ ಮೇಂಟೆನೆನ್ಸ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಈಗಿನ ಕಾಲದಲ್ಲಿ ಈ ಥರ ಗ್ಯಾಸ್ನ ನೋಡೋಕೆ ಸಿಗೋದೇ ಕಡಿಮೆ. ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನಂತ ಯೋಚನೆ ಮಾಡ್ತಾ ಇದ್ದೀರಾ?
Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತಿನ ವಿಡಿಯೋ ವಿಶೇಷ ಏನಂದರೆ, ನಾನು ನಮ್ಮ ಪಪ್ಪನ ರಿಲೇಟಿವ್ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಂದರೆ ಸಿರ್ಸಿಯಿಂದ ಒಳಗಡೆ ಒಂದು ಹಳ್ಳಿ, ನಂಗೆ ಹಳ್ಳಿ ಹೆಸರು ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಅವ್ರ ಮನೆ ಹೇಗಿದೆ ಅಂದರೆ ನಮ್ಮ ಕಡೆ ಹಳ್ಳಿ ಮನೆ ಹೇಗಿರುತ್ತೆ ಮತ್ತು ಅವರು ಅಲ್ಲಿ ಜೀವನ ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ನಾನು ನನ್ನ ಫ್ಯಾಮಿಲಿ ಜೊತೆಗೆ ಪಪ್ಪನ ರಿಲೇಟಿವ್ಸ್ ಮನೆಗೆ ಹೋಗಿದ್ದೆ. ಅವ್ರ ಮನೆ ಇರೋದು ಸಿರ್ಸಿಯಿಂದ ಸ್ವಲ್ಪ ಒಳಗಡೆ ಯಾವುದೋ ಹಳ್ಳಿ, ನನಗೆ ಗೊತ್ತಿಲ್ಲ ಸರಿಯಾಗಿ. ತಂಗಿಗೆ ರಜೆ ಇತ್ತು, ಅದಕ್ಕೆ ಪಪ್ಪ ಕರ್ಕೊಂಡು ಹೋಗಿದ್ರು. ನಾವು ಹೋಗೋದು ವರ್ಷಕ್ಕೆ ಒಂದು ಸಾರಿ ಅಷ್ಟೇ. ಅವ್ರಿಗೆ ತುಂಬ ತೋಟ ಇದೆ, ಅದನ್ನು ಕಾಯ್ಲಿಕ್ಕೆ ಎರಡು ಮುಧೋಳ್ ನಾಯಿನ ಸಾಕಿದ್ರು. ಫುಲ್ ಬೊಗಳ್ತಾ ಇತ್ತು. ಮತ್ತು ಹಳ್ಳಿ ಅಂದಮೇಲೆ ಹೂವಿನ ಗಿಡಕ್ಕೇನು ಕಡಿಮೆ ಇರಲ್ಲ. ನಮ್ಮ ಕಡೆ ಆದರೆ ಬೀಚ್ ಸೈಡು ಯಾವ ಹೂವಿನ ಗಿಡನೂ ಅಷ್ಟು ಬೇಗ ಬದುಕಲ್ಲ. ಆದರೆ ಸಿರ್ಸಿ ಅಂತ ಊರಲ್ಲಿ ಕೋಲ್ಡ್ ವೆದರ್ ಆಗಿರೋದ್ರಿಂದ ಯಾವ ಹೂವಿನ ಗಿಡ ಆದರೂ ಬೇಗನೆ ಬದುಕ್ಬಿಡುತ್ತೆ. ಮನೆ ಒಳಗೆ ಹೋಗೋಕ್ಕಿಂತ ಮೊದಲು ನಾವೊಂದು ಹತ್ತು ಹದಿನೈದು ನಿಮಿಷ ಹೂವಿನ ಗಿಡ ನೋಡ್ತಾನೆ ನಿಂತ್ಕೊಂಡ್ರು. ಆಮೇಲೆ ಎಲ್ಲ ನೋಡಾದ್ಮೇಲೆ ಮನೆ ಒಳಗೆ ಹೋದ್ವಿ. ಮನೆ ಮುಂದ್ಗಡೆ ಒಂದು ಫುಲ್ ಚಿಕ್ಕದಾದಂಥ ಗಾರ್ಡನ್ನೇ ಮಾಡಿಬಿಟ್ಟಿದ್ರು. ಆ ಗಾರ್ಡನ್ ಆಚೆಗೆ ತೋಟ ಇತ್ತು. ನೋಡಿ, ನಾವೆಷ್ಟೆಲ್ಲ ಲಕ್ಕಿ ಅಂತ. ಬೆಂಗಳೂರಲ್ಲಾದರೆ ಮನೆ ಮುಂದೆ ಪಾಟ್ ಇಟ್ಟು ಅದರಲ್ಲಿ ಹೂವಿನ ಗಿಡ ಬೆಳೆಸಿ ಅದನ್ನೇ ನೋಡ್ತಾ ಇರಬೇಕು. ಆದರೆ ಇಲ್ಲಿ ಹಾಗಲ್ಲ, ಫುಲ್ ಗ್ರೀನರಿಯಲ್ಲಿ ಮಧ್ಯೆ ಮಧ್ಯೆ ಕಲರ್ ಕಲರ್ ಹೂಗಳನ್ನು ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಯಾವಾಗಲೂ ಸಿರ್ಸಿ ವಾತಾವರಣ ತಂಪಾಗೇ ಇರುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಅಂತೂ ಹೆವಿ ಕೋಲ್ಡ್ ಇರುತ್ತೆ. ಅದರಲ್ಲೂ ಈ ಗಿಡಗಳೆಲ್ಲ ಇದ್ಬಿಟ್ರೆ ಇನ್ನೂ ಜಾಸ್ತಿನೇ ಅಂತ ಹೇಳ್ಬೋದು. ಹಂಚಿನ ಮನೆ ಜಾಸ್ತಿ ಹಳ್ಳಿ ಕಡೆಗೆ, ಅದರಲ್ಲಂತೂ ಫುಲ್ಲು ಇನ್ನೂ ಕೋಲ್ಡು. ಈ ಗಿಡ ಇದೆ ನೋಡಿ, ಇದೊಂದೇ ನಮ್ಮ ಮನೇಲಿ ಇರೋದು, ಸ್ವಲ್ಪ ಕಲರ್ ಕಲರ್ ಆಗಿ ಜಾಸ್ತಿ ಹೂ ಬಿಡೋ ಗಿಡ ಅಂದರೆ. ಇನ್ನೊಂದು ಸ್ಪೆಷಲ್ ಏನಂದರೆ, ಈ ಗಿಡಗಳ ಮೇಲೆ ನಮಗಿರುವಂಥ ಪ್ರೀತಿ ನೋಡಿ, ನಾವು ಖುಷಿಯಾಗೋದನ್ನು ನೋಡಿ, ನಾವು ಹೋಗಿ ಒಳಗಡೆ ಎಲ್ಲ ಮಾತಾಡಿ ಟೀಗಿ ಎಲ್ಲ ಕುಡಿದು ವಾಪಸ್ ಮನೆಗೆ ಬರುವಾಗ ಅವರು ಇದ್ರದ್ದೊಂದು ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡಿಕೊಡ್ತಾರೆ, ನಿಮ್ಮ ಮನೇಲೂ ಹಾಕಿ ಅಂತ. ನಾವು ಮನೆಗೆ ತಂದು ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಅದನ್ನು ಬದುಕಿಸ್ಲಿಕ್ಕೆ ನೋಡೋದು. ಒಂದು ಐದಾರಲ್ಲಿ ಒಂದು ಎರಡು ಮೂರು ಅಂತೂ ಬದುಕುತ್ತೆ. ಲಾಲ್ ಬಾಗಲ್ಲಿ ವರ್ಷಕ್ಕೆ ಎರಡು ಮೂರು ಸಾರಿ ಫ್ಲವರ್ ಶೋ ಮಾಡಿದರೆ ಹಳ್ಳಿಗಳಲ್ಲಿ ಡೈಲಿ ಫ್ಲವರ್ ಶೋ ಅಂತಲೇ ಹೇಳ್ಬೋದು. ಕಲರ್ ಕಲರ್ ವೆರೈಟಿ ವೆರೈಟಿ ಗುಲಾಬಿ ಗಿಡ ಮತ್ತು ಅದು ಆ ಚಿಕ್ಕ ಚಿಕ್ಕ ಯೆಲ್ಲೋ ಕಲರ್ ಹೂವಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಮನೆ ಮುಂದೆ.
ನೋಡಿದ್ರಲ್ವಾ ಇಲ್ಲಿ ಎಷ್ಟು ವೆರೈಟಿ ಹೂಗಳಿದೆ ಅಂತ ಹೇಳಿ. ಹೂಗಳು ನೋಡಿದ್ ಸಾಕು ಬಿಡಿ, ಇನ್ನು ತಡ ಮಾಡೋದು ಬೇಡ. ಹಳ್ಳಿ ಮನೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಭಾಳ ಬೇಜಾರಾಗುವಂಥ ಸುದ್ದಿ ಇದೆ, ಏನಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಮನೆಯ ಮುಂಭಾಗ. ಈ ಮೆಟ್ಲು ಪಕ್ಕದಲ್ಲಿ ಕಟ್ಟೆ ಥರ ಕಟ್ಟಿದಾರಲ್ಲ, ಇದನ್ನ ನಾವು ಜಗಲಿ ಅಂತ ಕರಿತೀವಿ. ಇದ್ರ ಯೂಸ್ ಏನಂದ್ರೆ, ತೋಟಕ್ಕೆ ಹೋಗಿ ವಾಪಸ್ ಬಂದಾಗ ಸುಸ್ತಾಗಿರುತ್ತೆ, ಕೈ ಕಾಲು ತೊಳೆದು ಸ್ವಲ್ಪ ಅಲ್ಲೇ ಕೂತ್ಕೊಂಡು ಟೀ ಗೀ ಕುಡಿಲಿಕ್ಕೆ ಅಥವಾ ತಿಂಡಿ ತಿನ್ಲಿಕ್ಕೆ ಸ್ವಲ್ಪ ಗಾಳಿನೂ ಚೆನ್ನಾಗಿ ಬರುತ್ತೆ ಅಂತ ಮಾಡಿರುವಂಥದ್ದು. ಮನೆ ಒಳಗಡೆ ಹೋಗಿದ್ದೆ ಈ ತರ ಡಿಸೈನ್ ಆಗಿರುವಂತಹ ಬಾಗಿಲು ಕಾಣಿಸುತ್ತೆ. ಇದನ್ನ ಪ್ರಧಾನ ಬಾಗಿಲು ಅಂತ ಕರಿತೀವಿ. ಅದು ನಮ್ಮನೇಲೂ ಕೂಡ ಇದೆ, ಬ್ಲ್ಯಾಕ್ ಕಲರ್ ಡಿಸೈನ್ಸ್ ಅಲ್ಲಿ ಇದೆ. ಅದಕ್ಕೆ ನಾವು ಡೈಲಿ ಪೂಜೆ ಮಾಡುವಾಗ ಈ ಬಾಗಿಲಿಗೂ ಕೂಡ ಪೂಜೆ ಮಾಡ್ತೀವಿ. ಇಲ್ಲಿ ನೋಡಿ ಅಡಿಕೆಗಳ ರಾಶಿಯನ್ನು ಇಟ್ಟಿದ್ದಾರೆ. ಅಡಿಕೆ ಕೆಲಸ ಆದ್ಮೇಲೆ ಅದನ್ನ ಗೋಡೌನ್ ಅಂತ ಏನು ಮಾಡಲಿಲ್ಲ, ಸಪ್ರೇಟ್ ಆಗಿ ಮನೇಲೆ ಇಟ್ಕೊಂಡಿದ್ದಾರೆ. ಕೈಲಿ ಬಿಡಿಸಿರುವಂತಹ ಡಿಸೈನ್ ಪಕ್ಕದಲ್ಲಿ ಒಂದು ಕನ್ನಡಿ ರೆಡಿ ಆಗ್ಲಿಕ್ಕೆ ಹಾಕೊಂಡಿದ್ದಾರೆ. ಹಾಗೆ ಲೆಫ್ಟ್ ಸೈಡಲ್ಲಿ ಒಂದು ರೂಮ್ ಇದೆ, ರೈಟ್ ಸೈಡಲ್ಲಿ ಅವರು ದೇವ್ರ ಕೋಣೆ ಮಾಡ್ಕೊಂಡಿದ್ದಾರೆ. ದೇವರಿಗೆ ಬೆಳಗಿನ ಪೂಜೆ ಆಗಿದೆ. ಹಾಗೆ ಇನ್ನೊಂದು ಈ ನೆಲ ನೋಡಿದ್ದೆ ನನಗೆ ನೆನಪಾಗಿದ್ದೆ, ನಮ್ಮನೇಲಿ ಹಳೆ ನೆಲ ಒಂಥರ ಸಿಮೆಂಟಿಂದ ಇದ್ದು ಅದ್ರ ಮೇಲ್ಗಡೆ ರೆಡ್ ಕಲರಿಂದ ಒಂದು ಡಿಸೈನ್ ಥರ ಮಾಡಿದ್ರು. ಆಮೇಲೆ ನಾವೆಲ್ಲ ಟೈಲ್ಸ್ ಹಾಕಿದ್ದು. ಇವರೇ ಹಾಗೆ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಮೊದಲು ಬೇರೆ ನೆಲ ಇತ್ತು, ಈಗ ಸ್ವಲ್ಪ ಅಲ್ಟ್ರೇಷನ್ ಥರ ಟೈಲ್ಸ್ ಹಾಕೊಂಡಿದ್ದಾರೆ. ಆಮೇಲೆ ಇಲ್ಲೂ ಕೂಡ ಇನ್ನೊಂದು ರೂಮ್ ಇತ್ತು, ನಾನು ರೂಮ್ ಒಳಗೆಲ್ಲ ಹೋಗಲಿಲ್ಲ. ಇನ್ನೊಂದು ಹಳೆ ಮನೆ ಸ್ಪೆಷಲ್ ಏನಂದರೆ, ಒಳಗಡೆಯಿಂದನೇ ಒಂದು ಏಣಿ ಇರುತ್ತೆ. ಆಮೇಲೆ ಮೇಲ್ಗಡೆ ಇರೋ ಮನೆನ ಅಟ್ಟ ಅಂತ ಕರಿತಿದ್ವಿ ನಾವು. ನಮ್ಮನೇಲೂ ಇತ್ತು ಆಗ, ಈಗೆಲ್ಲ ತೆಗೆದು ಹಾಕಿದ್ದೀವಿ. ಈಗಿನ ಕಾಲದಲ್ಲೆಲ್ಲ ಹೊರಗಡೆಯಿಂದನೇ ಮೆಟ್ಲಿರುತ್ತೆ, ಮೊದಲೆಲ್ಲ ಒಳಗಡೆಯಿಂದನೇ ಒಂದು ಮರದ ಮೆಟ್ಲು ಥರ ಇರ್ತಿತ್ತು. ಅಡ್ಗೆ ಕೋಣೆ ಬಾಗಿಲು ತೆಗೆದಿದ್ದೆ ಕೊಟ್ಟಿಗೆ ಕಾಣಿಸ್ತಾ ಇತ್ತು ಡೈರೆಕ್ಟಾಗಿ. ನಾನು ಎಷ್ಟು ದನ ಇದ್ದೆ ನೋಡ್ಕೊಂಡು ಬರೋಣ ಅಂತ ಹೋದೆ. ಒಂದು ಮೂರು ದನ, ಒಂದು ಎರಡು ಕರು, ಒಂದು ಕುರಿ ಇತ್ತು. ದನಗಳನ್ನು ನೋಡಿದ್ದೆ ನನಗೆ ನೆನಪಾಗೋದೇ ನನ್ನ ಚೈಲ್ಡ್ಹುಡ್ ಡೇಸ್. ನಮ್ಮನೇಲೂ ಕೂಡ ನಾನು ಚಿಕ್ಕ ಇರುವಾಗ ಒಂದು ದನ ಇತ್ತು, ಅದ್ರ ಹೆಸರು ಬುದ್ಧಿ ಅಂತ. ಅದ್ರ ಮೈ ಮೇಲೆ ನನ್ನ ಕೂರಿಸ್ತಿದ್ರು. ನಾನು ಚಿಕ್ಕ ಇದ್ದೆ ಅಲ್ಲ, ನನಗಂತೂ ಖುಷಿ, ಹೈ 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 ಅಂತ ಇದ್ದೆ. ಅದಕ್ಕೂ ಕೂಡ ಹಾಗೆ ಮಕ್ಕಳು ನಮ್ಮನೆದೇ ಮಕ್ಕಳು ಅಂತ ಅದು ಖುಷಿ ಪಡ್ತಿತ್ತು, ಏನು ಧೂಳು ಹಾಕ್ತಾ ಇರಲಿಲ್ಲ. ಆಮೇಲೆ ಅದಕ್ಕೆ ಮೇವು ಕೊಡೋದು, ನಾನು ಪುಟ್ ಪುಟ್ ಕೈಯಲ್ಲಿ ಅದು ತಿನ್ನೋದು, ಅದೆಲ್ಲ ಈಗೂ ಕೂಡ ನನಗೆ ಈಗ ಸದ್ಯ ಸದ್ಯನೇ ಆ ಥರ ಇದೆ. ಆದರೆ ಅದೆಲ್ಲ ಹಾಗೆ ಒಂದು ಇಪ್ಪತ್ತು ವರ್ಷ ಮೇಲಾಯಿತು. ಇದು ಗೌಂಟಿ ಆಕಳಲ್ಲ, ಬ್ರೀಡೆಡ್ ಇರಬೇಕು. ಇದನ್ನು ನೋಡಿದರೆ ಜರ್ಸಿ ಆಕಳು ಅನಿಸುತ್ತೆ. ಇದು ಅದ್ರ ಪಕ್ಕ ಒಂದು ಇತ್ತಲ್ಲ ಕೆಂಪು ಕಲರ್ದು, ಅದ್ರ ಮರಿ ಅನಿಸುತ್ತೆ, ಕ್ಯೂಟ್ ಆಗಿತ್ತು. ಇದನ್ನು ನೋಡಿದರೆ ನಂದಿನಿ ಮಿಲ್ಕ್ ಪ್ಯಾಕೆಟ್ ಮೇಲೆ ಇರುತ್ತಲ್ಲ ಆ ಥರ ವೈಟ್ ಆ್ಯಂಡ್ ಬ್ಲ್ಯಾಕ್ ಇದೆ. ಈ ಕುರಿ, ಮೇಕೆ, ಆಡು, ಟಗರು ಇದ್ರದ್ದು ವ್ಯತ್ಯಾಸ ನಂಗೆ ಅಷ್ಟು ಗೊತ್ತಾಗಲ್ಲ, ಆದರೆ ಇದನ್ನು ನೋಡಿದ್ರೆ ನನಗೆ ಟಗರು ಅಂತ ಅನಿಸುತ್ತೆ. ನಾನು ಮುಟ್ಟಿದ್ದೆ ಹೇಗೆ ನಾಯಿ ಬಾಲ ಕುಣಿಸುತ್ತೋ ಹಾಗೆ ಅದ್ರ ಬಾಲನ ಕುಣಿಸ್ತಾ ಇತ್ತು. ಅದಕ್ಕೂ ಪಾಪ ಒಂಥರ ಪ್ರೀತಿ. ಆದರೆ ಇದನ್ನು ಸಾಕಿರೋದು ಕಟ್ ಮಾಡಲಿಕ್ಕೆ ನನಗದು ಬೇಜಾರಾಗುತ್ತೆ. ನಾನು ಯಾವ ಪ್ರಾಣಿನೂ ಸಾಕಿ ಕಟ್ ಮಾಡಲ್ಲ, ಕೋಳಿನೂ ಕೂಡ ಸಾಕಿ ಕಟ್ ಮಾಡಲ್ಲ. ಚಿಕನ್ ತಿಂತೀನಿ ಅದೊಂದೇ ಬಿಟ್ಟರೆ, ಅದು ಒಂದೊಂದು ಸರಿ ಬಿಡ್ತೀನಿ ಬೇಜಾರಾಗಿ, ಆಮೇಲೆ ಮತ್ತೆ ತಿಂತೀನಿ.
ಆದರೆ ಈ ಮೇಕೆ ಅದನ್ನೆಲ್ಲ ನಾನು ತಿನ್ನೋದೂ ಇಲ್ಲ. ಅದು ಮತ್ತು ಮನೇಲಿ ಸಾಕು ತಿನ್ನೋದಂದ್ರಂತೂ ನನಗೆ ಅದು ಆಗೋದೂ ಇಲ್ಲ. ಪ್ರಾಣಿಗಳು ಎಷ್ಟು ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ನಾವು ಕರೆದಾಗೆಲ್ಲ ಬರುತ್ತೆ. ಆಮೇಲೆ ಅದನ್ನೇ ಕಟ್ ಮಾಡಿ ಅದನ್ನೇ ತಿನ್ನಬೇಕಾದ್ರೆ ಅದ್ರ ಮುಖನೂ ನೆನಪಾಗಲ್ವಾ ಅನ್ನೋದು ನಂಗೆ ಗೊತ್ತಿಲ್ಲ. ಏನೋ ಅವ್ರದ್ದು ಸಂಪ್ರದಾಯ ಅಂತ ಇರುತ್ತೆ, ಒಂದು ವರ್ಷಕ್ಕೊಂದು ಹರಕೆ ಕುರಿ ಕೊಡಲೇಬೇಕು ದೇವರಿಗೆ ಅಂತ ಇರುತ್ತೆ. ಅದಕ್ಕೆ ತಂದು ಅದರಲ್ಲೂ ಮತ್ತೆ ರೂಲ್ಸ್ ಇರುತ್ತಂತೆ, ಮನೆಯಲ್ಲೇ ಸಾಕಿದ್ದಾಗಬೇಕು ಅಂತ ತಂದು ಸಾಕಿ ಮಾಡ್ತಾರೆ. ಆಮೇಲೆ ಇಲ್ಲಿ ಅಡುಗೆ ಕೋಣೆ, ಅಡುಗೆ ಕೋಣೆಗೆ ಈ ಗ್ಯಾಸ್ ಇದೆ ನೋಡಿ, ಇದು ನಾರ್ಮಲ್ ಅಲ್ಲ, ಗೊಬ್ಬರ ಗ್ಯಾಸ್. ಮೊದಲಿನ ಕಾಲದಲ್ಲೆಲ್ಲ ಇತ್ತಲ್ಲ, ಅದನ್ನು ಈಗೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಈ ಗ್ಯಾಸಲ್ಲಿ ಅಡುಗೆ ಮಾಡಲಿಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಯಾಕಂದರೆ ಇದು ನಾರ್ಮಲ್ ಗ್ಯಾಸ್ ಅಷ್ಟು ಬೇಗ ಬೇಗ ಬಿಸಿ ಆಗಲ್ಲ, ನಿಧಾನ ಆಗಿ ಆಗುತ್ತೆ. ಅಡುಗೆ ಕೋಣೆ ಪಕ್ಕದಲ್ಲಿರುವಂಥ ಒಂದು ರೂಮಲ್ಲಿ ಅವರು ಫಂಕ್ಷನ್ಗೆ ಅಡುಗೆ ಮಾಡ್ತಾರಂತೆ. ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇಟ್ಕೋಬೇಕಲ್ಲ, ಅದ್ರ ಸಲುವಾಗಿ ಮಾಡಿದ್ದಾರೆ. ಇದು ನಾರ್ಮಲ್ ಡೈಲಿ ಯೂಸ್ ಮಾಡುವಂಥ ಅಡುಗೆ ರೂಮು. ಒಂದು ಬೇಜಾರದ ಸಂಗತಿ ಏನಂದರೆ, ನೀವೀಗ ಏನು ಮನೆನ ನೋಡಿದ್ರಿ, ನಾನು ಯಾವ್ಯಾವ ಪ್ಲೇಸ್ನ ಕಾಣಿಸ್ದೆ ಫುಲ್ ಮನೆನ, ಅದಷ್ಟನ್ನು ಅವರು ಒಡೆದು ಹಾಕ್ತಾ ಇದ್ದಾರೆ. ಯಾಕಂದರೆ ಪಕ್ಕದಲ್ಲಿ ಅವರು ದೊಡ್ಡ ಮನೆ ಕಟ್ಟಿದ್ದಾರೆ, ಹಾಗಾಗಿ ಅವ್ರಿಗೆ ಅಡಿಕೆ ಒಣಗಿಸ್ಲಿಕ್ಕೆ ಈ ಪ್ಲೇಸ್ ಇಲ್ಲ. ಅದಕ್ಕೆ ಈ ಹಳೆ ಮನೆಯನ್ನು ಒಡೆದು ಫುಲ್ಲು ಅಲ್ಲಿ ಅಡಿಕೆ ಒಣಗಿಸ್ಲಿಕ್ಕೆ ಜಾಗ ಮಾಡ್ತಾ ಇದ್ದಾರೆ, ಪಕ್ಕದಲ್ಲಿ ಬೇರೆ ಮನೆ ಮಾಡ್ತಾ ಇದ್ದಾರೆ. ಅದನ್ನು ಹೇಳಿದಾಗ ನಂಗೆ ತುಂಬಾ ಬೇಜಾರಾಯಿತು. ಅವ್ರ ಅಮ್ಮನೂ ಅದನ್ನೇ ಹೇಳಿದ್ರಂತೆ, ಬೇಡ ಒಡೆಯೋದು ಅಂತ. ಆದರೆ ಜಾಗ ಇಲ್ಲದೆ ಕಾರಣ ಇದನ್ನು ಒಡೆದಾಕಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಇದೇ ಈ ಮನೆಯ ಲಾಸ್ಟ್ ಫೈನಲ್ ವಿಡಿಯೋ, ಈಗ ಅವ್ರಿಗೂ ಕೂಡ ನೋಡಲಿಕ್ಕೆ ಇರುವಂಥದ್ದು. ನಿಮ್ಮೆಲ್ಲರಿಗೂ ಹಳ್ಳಿ ಮನೆ ವಿಡಿಯೋ ಇಷ್ಟ ಆಯಿತು ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.